ಸಮುದ್ರ ಶಾಂತವಾಗಿದೆ ಅಂದ್ರೆ ಸುನಾಮಿ ಬರೋ ಮುನ್ಸೂಚನೆಯೂ ಇರಬಹುದು. ಅದೇ ರೀತಿ ಭಾರತ ಸಹ ಇಷ್ಟು ದಿವಸ ಶಾಂತವಾಗಿತ್ತು, ಟ್ರಂಪ್ ಅಣ್ಣನ ಈ ಹುಚ್ಚಾಟಗಳನ್ನೆಲ್ಲ ಸಹಿಸಿಕೊಂಡು. ಆದ್ರೆ ಎಲ್ಲವಕ್ಕೂ ಒಂದು ಲಿಮಿಟ್, ಮಿತಿ ಅನ್ನೋದು ಇದ್ದೇ ಇರುತ್ತೆ. ಶಿಶುಪಾಲ ಶ್ರೀಕೃಷ್ಣನ ಕತೆ ನಿಮಗೆ ಗೊತ್ತೇ ಇದೆ. ನೂರು ತಪ್ಪುಗಳು ದಾಟೋವರೆಗೂ ಶ್ರೀಕೃಷ್ಣ ಪರಮಾತ್ಮ ಶಿಶುಪಾಲನನ್ನ ಕ್ಷಮಿಸ್ತಾನೆ ಹೋದ್ರು. ಅದೇ ನೂರ ಒಂದನೇ ತಪ್ಪಾದಾಗ ಶ್ರೀಕೃಷ್ಣ ಪರಮಾತ್ಮನಿಂದ ಶಿಶುಪಾಲನ ವಧೆ ಆಗತ್ತೆ. ಇದೇ ಈಗ ಟ್ರಂಪ್ಗೂ ಆಗ್ತಾ ಇರೋದು. ಈ ಬಾರಿ ಭಾರತ ಟ್ರಂಪ್ ರ ಗೋಣನ್ನೇ ಹಿಡಿದಿರೋದು. ಉಸಿರನ್ನ ಮೇಲಕ್ಕೂ ಎಳ್ಕೋಬಾರ್ದು, ಒಳಗೂ ಬಿಡಬಾರ್ದು. ಅಮೆರಿಕದ ಅರ್ಥವ್ಯವಸ್ಥೆ ಬೆನ್ನೆಲುಬಾಗಿದ್ದ ಎಂ ಎನ್ ಸಿ ಕಂಪನಿಗಳ ಮೇಲೆ ಭಾರತ ಈಗ ಡೈರೆಕ್ಟ್ ಸ್ಟ್ರೈಕ್ ಮಾಡಿರೋದು. Google, ಫೇಸ್ಬುಕ್, ಮೆಟಾ, ಆಪಲ್ ನಂತಹ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿನೂ ಬಿಡ್ತಾ ಇಲ್ಲ ಭಾರತ ಈಗ. ನೀನಾ ನಾನಾ ಒಂದ್ ಕೈ ನೋಡೇ ಬಿಡೋಣ ಅಂತ ಅಖಾಡಕ್ಕೆ ಇಳದೇ ಬಿಟ್ಟಿದೆ. ನೀನ್ ಇಪ್ಪತ್ತೈದಲ್ಲ, ಐವತ್ತಲ್ಲ, ನೂರು, ಇನ್ನೂರು, ಐನೂರು ಪರ್ಸೆಂಟ್ ಟ್ಯಾರಿಫ್ ಬೇಕಾದ್ರೂ ಹಾಕು, ಈಗ ನಾನು ಕೊಡೋ ಹೊಡೆತನ ಸಾಧ್ಯ ಆದ್ರೆ ತಡ್ಕೋ. ಅಂತಹ ಹೊಡೆತ ಯಾವುದು ಭಾರತ ಕೊಟ್ಟಿರೋದು? ಅಮೆರಿಕ ತಿಲಮಲಾಯಿಸ್ತಾ ಇರೋದು ಯಾಕೆ? ಸ್ನೇಹಿತರೆ, ಕೆಲವರು ಸೈಲೆಂಟ್ ಆಗಿದ್ರೆ, ಶಾಂತವಾಗಿದ್ರೆ ಅದು ಹೇಡಿತನ ಅಂತ ಭಾವಿಸ್ತಾರೆ. ಸಮುದ್ರದಲ್ಲಿ ಸುನಾಮಿ ಏಳೋದಕ್ಕೂ ಮುಂಚೆ ಸ್ಮಶಾನ ಮೌನ ಇರುತ್ತೆ. ಸೈಲೆಂಟ್ ಆಗಿರೋನ ಮನಸ್ಥಿತಿ ಲೈಟ್ನಿಂಗ್ ಸ್ಪೀಡ್ಗಿಂತ ವೇಗವಾಗಿ ಲೆಕ್ಕಾಚಾರಗಳನ್ನ ಹಾಕ್ತಾ ಇರುತ್ತೆ. ಎದುರಾಳಿಯ ಒಂದೇ ಒಂದು ತಪ್ಪು ನಡೆ ಸಿಕ್ಕರೂ ಸಾಕು, ಮೇಲ ಕೇಳದಂತೆ ಬಾರಿಸಿ ಬಿಸಾಕಬಹುದು. ಈಗ ಭಾರತ ಸಹ ಅದೇ ಮೂನ ಮಾಡಿರೋದು. ಇಷ್ಟು ದಿವಸ ಏನಾಗ್ತಾ ಇತ್ತು, ಪ್ರಪಂಚದಲ್ಲಿ ಯಾವುದೇ ವಿದ್ಯಮಾನಗಳಾದ್ರೂ ಅದರ ಕರ್ತೃ ಕರ್ತ ಎಲ್ಲ ಅಮೆರಿಕನೇ ಆಗಿರ್ತಾ ಇತ್ತು. ಮೊದಲಿನಂತಿಲ್ಲ ಈಗ. ವರ್ಲ್ಡ್ ಆರ್ಡರ್ ಸಂಪೂರ್ಣ ಚೇಂಜ್ ಆಗಿದೆ. ಪವರ್ ವೆಸ್ಟರ್ನ್ ಕಂಟ್ರೀಸ್ ಇಂದ ಏಷ್ಯನ್ ಕಂಟ್ರಿ ಕಡೆಗೆ ಶಿಫ್ಟ್ ಆಗಿದೆ. ಅದು ಭಾರತದ ಕೈಗೆ ಬಂದಿರೋದು. ಇದೇ ಹುಚ್ಚಪ್ಪ ಟ್ರಂಪ್ ಏನ್ ಹೇಳಿದ್ರು, ತಮ್ಮ ಎಂ ಎನ್ ಸಿ ಕಂಪನಿಗಳಾದ Google, ಮೈಕ್ರೋಸಾಫ್ಟ್, ಮೆಟಾದಂತಹ ದೈತ್ಯ ಕಂಪನಿಗಳಿಗೆ ಭಾರತೀಯರನ್ನ ಹೈರ್ ಮಾಡಬೇಡಿ, ಭಾರತೀಯರಿಗೆ ಉದ್ಯೋಗ ಕೊಡಬೇಡಿ. ಇದಕ್ಕೆ ಭಾರತ ಈಗ ರಿಪ್ಲೈ ಕೊಟ್ಟಿರೋದು ಅವರದ್ದೇ ಲ್ಯಾಂಗ್ವೇಜ್ ಅಲ್ಲೇ ರಿಪ್ಲೈ ಕೊಟ್ಟಿರೋದು. ಈ ಎಲ್ಲ ಅಮೆರಿಕದ ದೈತ್ಯ ಕಂಪನಿಗಳಿಗೆ ಡಿಜಿಟಲ್ TAX ಆಗ್ತಾ ಇದೆ ಭಾರತ. ಈಗ ಬಚಾವಾಗ್ಲಿ, ಕಂಡ ಕಂಡ ದೇಶಗಳ ಮೇಲೆಲ್ಲ ದೌರ್ಜನ್ಯ ದಬ್ಬಾಳಿಕೆ ಮಾಡಿ TAX, ಟಾರಿಫು, ಸ್ಯಾಂಕ್ಷನ್, ಪೆನಾಲ್ಟಿ ಅಂತ ಆಗ್ತಾ ಇದ್ದ ಅಮೆರಿಕಕ್ಕೆ ಈಗ TAX ಜಡ್ದಿರೋದು ಭಾರತ. ಈಗ ಭಾರತ ಹೊಡೆದಿರೋ ಒಡೆತನ ತಾಕತ್ತಿದ್ರೆ ಸಹಿಸಿಕೊಳ್ಳಿ. ಟ್ರಂಪ್ ಅಧಿಕಾರಕ್ಕೆ ಬಂದಿದ್ದೇಗೆ MAGA, make America great again, nation first ಅನ್ನೋ ನೀತಿಯ ಮೇಲೆ. ಉದ್ದೇಶ ಒಳ್ಳೇದೇ, ಆದ್ರೆ ಅದನ್ನ ಸಾಧಿಸೋ ಮಾರ್ಗ ಆಯ್ಕೆ ಮಾಡಿಕೊಂಡಿದ್ದಿದೆಯಲ್ಲ, ಅದು ಸರ್ವಾಧಿಕಾರಿ ನಡೆ. ಚಿಕ್ಕ ಪುಟ್ಟ ದೇಶಗಳ ಮೇಲೆ ನೀವು ದೌರ್ಜನ್ಯ ದಬ್ಬಾಳಿಕೆ ಮಾಡಿ ಒಪ್ಪಿಸಬಹುದು. ಭಾರತದಂತಹ ಸಾರ್ವಭೌಮ ದೇಶದ ಮೇಲೆ ಸವಾರಿ ಮಾಡೋದಿರ್ಲಿ, ಕಣ್ಣೆತ್ತಿ ನೋಡೋದಕ್ಕೂ ಸಾಧ್ಯ ಇಲ್ಲ. ನೀವೇ ನೋಡಿ, ಆಪಲ್ಲು, Amazon, Google ನಂತಹ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಭಾರತೀಯರಿಗೆ ಕೆಲಸ ಕೊಡಬೇಡಿ ಅಂದ್ಮೇಲೆ ಈ ವ್ಯಕ್ತಿಯಲ್ಲಿ ಇನ್ನೆಷ್ಟು ವಿಷ ತುಂಬಿರಬಹುದು. ಈ ವ್ಯಕ್ತಿ ಆಡೋ ಮಾತಲ್ಲಿ ಏನಾದ್ರೂ ಲಾಜಿಕ್ ಇದೆಯಾ? ಅಮೆರಿಕ ಈಗ ಸಿಲಿಕಾನ್ ವ್ಯಾಲಿ ಆಗಿದ್ರೆ ಅದಕ್ಕೆ ಭಾರತೀಯರ ಕೊಡುಗೆ ಇದೆ. ಇದನ್ನೆಲ್ಲ ಮರೆತು ಅಂಡ್ ಕೆಳಗಾಕಿ ಕೂತಿದ್ದಾರೆ ಟ್ರಂಪ್. ಈ ಕೆಂಪು ಚರ್ಮದವರು ಹಿಪಾಕ್ರಸಿ ನೋಡಿ. ಪ್ರತಿಭೆಗೆ ಯಾವುದೇ ಅಡೆತಡೆಗಳಿಲ್ಲ, ಎಲ್ಲೆಗಳಿಲ್ಲ.
ದೇಶಗಳ ಮಿತಿ ಇಲ್ಲ ಅಂತ ಭಾಷಣ ಮಾಡೋರು ಇವರೇ. ಶ್ವೇತವರ್ಣೀಯರು, ಗೋಧಿ ಬಣ್ಣದವರು, ಕಪ್ಪು ಚರ್ಮೀಯರು ಅಂತ ದೌರ್ಜನ್ಯ ದಬ್ಬಾಳಿಕೆ ಮಾಡೋರು ಇವರೇ. ಭಾರತ ಈಗ ಸ್ಟ್ರಾಂಗ್ ಮತ್ತು ಖಡಕ್ ರಿಪ್ಲೈ ಕೊಟ್ಟಿರೋದು. ಈ ವ್ಯಕ್ತಿಯ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಕೇವಲ ಸೌಂಡ್ ಮಾಡಲ್ಲ, ಹೆಚ್ಚು ಕಡಿಮೆ ಒದ್ದು ಓಡಿಸಿದೆ ಭಾರತ ದೊಡ್ಡ ದೊಡ್ಡ ಅಮೆರಿಕದ ದೈತ್ಯ ಕಂಪನಿಗಳನ್ನ. Google, Amazon, Meta, Facebook, Apple ನಂತಹ ದೈತ್ಯ ಕಂಪನಿಗಳೇನು ಭಾರತದಲ್ಲಿ ಸಂಪಾದಿಸ್ತವೆ, ಅದರ ಪ್ರತಿ ಡಾಲರ್ಗೂ ಲೆಕ್ಕ ಕೊಡ್ಬೇಕು. ಈಗ ಅದರ ಮೇಲೆ, ಅವರ ಆದಾಯದ ಮೇಲೆ ಭಾರತಕ್ಕೆ TAX ಕೊಡ್ಬೇಕು. ಇವರೇನು ಬೇರೆಯವರಿಗೆ ಕಾನೂನು ಕಾಯ್ದೆಗಳನ್ನ ಮಾಡಿ ದಬ್ಬಾಳಿಕೆ ಮಾಡ್ತಾ ಇದ್ರು. ಈಗ ಭಾರತ ಸಹ ಕಾಯ್ದೆ ಕಾನೂನುಗಳನ್ನು ಮಾಡುವ ಮೂಲಕ ಜಡಿದಿದೆ ನೋಡಿ ಕರ. ಇವ್ರೇನ್ ಅನ್ಕೊಂಡಿದ್ರು, ಭಾರತೀಯರಿಗೆ ಉದ್ಯೋಗ ಕೊಡಬೇಡಿ ಅಂತ ನಾನು ಬೆದರಿಕೆ ಹಾಕಿದ ತಕ್ಷಣ ಗಡಗಡ ಅಂತ ನಡುಗಿ ಹೋಗ್ಬಿಡ್ತಾರೆ ಭಾರತದವರು. ಹೆಚ್ಚಂದ್ರೆ ಏನು ಮಾಡಬಹುದು? ಸ್ವಲ್ಪ ಹೊತ್ತು ದುಃಖ ವ್ಯಕ್ತಪಡಿಸಿ ಶೋಕ ತಪ್ತರಾಗಿ ಪ್ರತಿಭಟನೆ ಅದು ಇದು ಮಾಡಿ ಸುಮ್ನಾಗ್ತಾರೆ. ಇದು ನೋಡಿ ಟ್ರಂಪ್ಗೆ ಇದ್ದ ತಪ್ಪು ತಿಳುವಳಿಕೆ. ರಿವೆಂಜ್ ನ ಅವರು ಎಕ್ಸ್ಪೆಕ್ಟ್ ಸಹ ಮಾಡಿರ್ಲಿಲ್ಲ. ಯಾಕಂದ್ರೆ ನಮ್ಮ ಹೊಟ್ಟೆ ಮೇಲೆ ಹೊಡೆಯೋದಕ್ ಬಂದ್ರೆ, ನಮ್ಮ ರೋಜಿ ರೋಟಿ ಕಿತ್ಕೊಂಡ್ರೆ ಸುಮ್ನೆ ಬಿಡೋದಕ್ಕಾಗತ್ತಾ? ನಾನೀಗ ಯಾವೆಲ್ಲ ಅಮೆರಿಕದ ಎಂ ಎನ್ ಸಿ ಕಂಪನಿಗಳನ್ನ ಹೇಳ್ದೆ, ಅವು ಭಾರತದಲ್ಲಿ ಮಾಡೋ ಆದಾಯ ಕಮಾಯಿ ಎಷ್ಟು ಗೊತ್ತಾ? ಹತ್ತು ಕೋಟಿ, ಇಪ್ಪತ್ತು ಕೋಟಿ, ನೂರು ಕೋಟಿ, ಸಾವಿರ ಕೋಟಿ ಅಲ್ಲ, ಲಕ್ಷಾಂತರ ಕೋಟಿಗಳಲ್ಲಿದೆ. ಇದೆಲ್ಲ ಭಾರತದಲ್ಲಿ ಸಂಪಾದನೆ ಮಾಡಿರೋ ದುಡ್ಡೆಲ್ಲಿಗೆ ಹೋಗುತ್ತೆ? ಅಮೆರಿಕಕ್ಕೆ ಹೋಗುತ್ತೆ. ನೀವು Google ಹೊರತುಪಡಿಸಿದ ಸಾಮಾಜಿಕ ಜಾಲತಾಣದಲ್ಲಿ ಏನಾದ್ರೂ ಹುಡುಕಬೇಕು ಅನ್ನೋದನ್ನ ನೀವು ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಈ Google ಆದಾಯ ಎಷ್ಟಿದೆ ಗೊತ್ತಾ ಭಾರತದಲ್ಲಿ? ಸುಮಾರು ನಲವತ್ತು ಸಾವಿರ ಕೋಟಿ ಪರ್ ಇಯರ್ಗೆ. ಪ್ರಪಂಚದ ಅತಿ ದೊಡ್ಡ ಆನ್ಲೈನ್ ಮಾರುಕಟ್ಟೆ Amazon ಭಾರತದಲ್ಲಿ ಮಾಡೋ ಆದಾಯ ಎಷ್ಟು ಗೊತ್ತಾ? ಮೂವತ್ತೈದು ಸಾವಿರ ಕೋಟಿ ಪರ್ ಇಯರ್. ಇನ್ನು ಐಫೋನ್ಗಳ ಕಂಪನಿ Apple ಭಾರತದಲ್ಲಿ ಮಾಡೋ ಕಮಾಯಿ ಒಂದು ಸಾವಿರ ಕೋಟಿ ರೂಪಾಯಿ. ಇನ್ನು ಮೆಟಾ, ನಾವು ನೀವು ಏನ್ ಬಳಸ್ತೀವಿ ಫೇಸ್ಬುಕ್, ಇನ್ಸ್ಟಾಗ್ರಾಮು, ಇದು ಭಾರತದಲ್ಲಿ ಪ್ರತಿ ವರ್ಷ ಮಾಡುವ ಆದಾಯ ಹದಿನೈದು ಸಾವಿರ ಕೋಟಿ. ನಿಮಗೆಲ್ಲ ಅನ್ಸ್ಬೋದು, ದೊಡ್ಡ ದೊಡ್ಡ ದೈತ್ಯ ಕಂಪನಿಗಳು ಆದಾಯ ಮಾಡುತ್ತೆ ಅಂದಮೇಲೆ TAX ಕಟ್ತಾರೇನೋ ಬಿಡಿ, ಅದ್ರಲ್ಲೇನಿದೆ ದೊಡ್ಡ ವಿಚಾರ ಅಂತ ನಿಮ್ಗೆ ಅನ್ಸುತ್ತೆ. ಇಲ್ಲ, ನಿಮ್ಮ ತಿಳುವಳಿಕೆ ತಪ್ಪು. ಯಾಕಂದ್ರೆ ಇವ್ರಿಗೆ ಕೊಡೋ ಲಾಜಿಕ್ಕು, ನಮ್ಮ ಯಾವುದೇ ಮೈನ್ ಬ್ರಾಂಚಸ್ ಭಾರತದಲ್ಲಿಲ್ಲ, ನಮ್ಮ ಮುಖ್ಯ ಕಚೇರಿ ಶಾಖೆ ಇರೋದು ಅಮೆರಿಕದಲ್ಲಿ. ನಾನೀಗ ಹೇಳಿದ ಯಾವ ಕಂಪನಿನೂ ಭಾರತಕ್ಕೆ TAX ಕಟ್ತಾ ಇರಲಿಲ್ಲ. ಇಷ್ಟು ದಿವಸ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವ ಭಾರತದ ದೈತ್ಯ ಮಾರುಕಟ್ಟೆನ ಲೂಟಿ ಮಾಡಿದ್ರು. ಈಗ ಹೆಂಗಿದ್ರು ಟ್ರಂಪ್ರು ಟ್ಯಾರಿಫು, ಸ್ಯಾಂಕ್ಷನ್ ಅಂತ ಇದ್ದಾರೆ. ಗಾಯದ ಮೇಲೆ ಉಪ್ಪು ಹಾಕಿದಂತೆ ಭಾರತೀಯರಿಗೆ ಉದ್ಯೋಗ ಕೊಡಬೇಡಿ ಅಂತ ಸಹ ವಿಷ ಕಕ್ತಾ ಇರೋದು ನಿಮ್ಗೆ ಗೊತ್ತೇ ಇದೆ. ಈಗ ಬಾರಿಸ್ತೀನಿ ನೋಡು ಅಂತ ಈ ಎಲ್ಲ ಕಂಪನಿಗಳಿಗೆ ಡಿಜಿಟಲ್ TAX ಜಡ್ದಿರೋದು ಭಾರತ. ಇದನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲೇ ಭಾರತ ಸರ್ಕಾರ ಕಾನೂನು ಮಾಡಿತ್ತು. ನೀವು ನಮ್ಮ ದೇಶದಲ್ಲಿ ವ್ಯಾಪಾರ ಮಾಡ್ತೀರಾ, ನಿಮ್ಮ ಮೈನ್ ಹೆಡ್ ಆಫೀಸ್ ಇಲ್ಲಿ ಇಲ್ಲದೆ ಇರ್ಲಿ, ನಮಗೆ ನಮ್ಮ ಪಾಲಿನ TAX ಕೊಡ್ಲೇಬೇಕು. ನಿಮಗೊಬ್ರಿಗೆ ಎಲ್ಲ ಬೆದರಿಸೋದಿಕ್ಕೆ ಬರೋದು. ಈಗ ನಾನು ಒಡೆಯೋ ಒಳತನ ಸಾಧ್ಯ ಆದ್ರೆ ತಡ್ಕೋ ಅಂತ ಕೊಟ್ಟಿದೆ ನೋಡಿ ಭಾರತ.
ಇನ್ಮೇಲೆ ಯಾವುದೇ ವಿದೇಶಿ ಕಂಪನಿ ಭಾರತದಲ್ಲಿ ಡಿಜಿಟಲ್ ಅಡ್ವರ್ಟೈಸ್ಮೆಂಟ್ ತೋರಿಸಿ ಆದಾಯ ಗಳಿಸುತ್ತೋ ಅದರ ಆರು ಪರ್ಸೆಂಟ್ ಭಾರತಕ್ಕೆ TAX ಕಟ್ಟಬೇಕು. ಆನ್ಲೈನ್ ಮೂಲಕ ಭಾರತದಲ್ಲಿ ಸಾಮಾನು ಸರಂಜಾಮುಗಳನ್ನು ಮಾರಾಟ ಮಾಡ್ತಾರಲ್ಲ, ಅವರು ಭಾರತಕ್ಕೆ ಎರಡು ಪರ್ಸೆಂಟ್ TAX ಕಟ್ಟಬೇಕು. ನಮ್ಮ ಹೆಡ್ ಆಫೀಸ್ ಇಲ್ಲಿಲ್ಲ, ಅದು ಸಪ್ತ ಸಾಗರದ ಆಚೆ ಇರುವ ಅಮೆರಿಕದಲ್ಲಿದೆ. ನಾವ್ಯಾಕೆ ಭಾರತಕ್ಕೆ TAX ಕಟ್ಟಬೇಕು? ಈ ಎಲ್ಲ ಭಯಾನ ಹೇಳಂಗಿಲ್ಲ. ನಮಗೆ ಅಮೆರಿಕದ ಕಾಯ್ದೆ ಕಾನೂನುಗಳು ಮಾತ್ರ ಅಪ್ಲೈ ಆಗೋದು. ನಾವು ಭಾರತದಲ್ಲಿ ಕೇವಲ ಆನ್ಲೈನ್ ಬಿಸ್ನೆಸ್ ಮಾಡೋದು. ಹಾಗಾಗಿ ನಾವು ಭಾರತದ ಕಾಯ್ದೆ ಕಾನೂನಿಗೆ ಒಳಪಡಲ್ಲ ಅನ್ನಂಗಿಲ್ಲ. ಆದಾಯ ಮಾಡೋದಿಲ್ಲಿ, ಕಮಾಯಿ ಮಾಡೋದಿಲ್ಲಿ, ಆದ್ರೆ TAX ಕಟ್ಟೋದ್ ಮಾತ್ರ ಅಮೆರಿಕಕ್ಕೆ. ಟ್ರಂಪ್ರು ಇದಕ್ಕೂ ಧಮಕಿ ಹಾಕಿದ್ದಾರೆ. ಈ ಡಿಜಿಟಲ್ TAX ನ ವಾಪಸ್ ತೆಗೆದುಕೊಳ್ಳದೆ ಹೋದ್ರೆ ಈಗಿರೋ ಇಪ್ಪತ್ತೈದು ಐವತ್ ಪರ್ಸೆಂಟ್ ಟ್ಯಾರಿಫ್ ನ ಒನ್ ಟು ಡಬಲ್ ಮಾಡ್ತೀನಿ ಅಂತ. ಭಾರತ ಸಹ ಇದಕ್ಕೆ ಶಾಂತವಾಗಿ ರಿಪ್ಲೈ ಕೊಟ್ಟಿದೆ. ಈಗ ಆಕಾಗಿದೆ, ವಾಪಸ್ ತೆಗೆದುಕೊಳ್ಳೋ ಮಾತೇ ಇಲ್ಲ. ಐವತ್ತಲ್ಲ ಐದುನೂರಾಗ್ಲಿ, ನೋಡೋಣ ಮುಂದೆ ಬಂದಿದ್ದು. ಮುಂದುವರೆದು ಏನಾದ್ರೂ ಒತ್ತಡ ಹೇರೋದಕ್ಕೆ ಪ್ರಯತ್ನ ಮಾಡಿದ್ರೆ ಈಗೇನು ಆರ್ ಪರ್ಸೆಂಟ್ ಎರಡ್ ಪರ್ಸೆಂಟ್ TAX ಹಾಕಲಾಗಿದೆ, ಅದನ್ನ ಮತ್ತೆ ಡಬಲ್ ಮಾಡಲಾಗುವುದು. ಸ್ನೇಹಿತರೆ, ಭಾರತಕ್ಕೆ ವರದಾನ ಏನ್ ಗೊತ್ತಾ? ನಮ್ಮ ನೂರ ನಲವತ್ತು ಕೋಟಿ ಜನಸಂಖ್ಯೆ, ದೊಡ್ಡ ಮಾರ್ಕೆಟ್, ಅತಿ ಹೆಚ್ಚು ಇಂಟರ್ನೆಟ್ ಬಳಕೆದಾರರು ಇರೋದು ನಮ್ಮ ಭಾರತದಲ್ಲಿ. ಡಿಜಿಟಲ್ ಸೇವೆಗಳನ್ನ ಅತಿ ದೊಡ್ಡ ಪ್ರಮಾಣದಲ್ಲಿ ಉಪಯೋಗಿಸೋ ದೇಶ ಭಾರತ. ನಿಮಗೆ ನಮ್ಮ ಬಿಸ್ನೆಸ್ ಬೇಕು ಅಂದ್ರೆ ನಾವು ಹಾಕೋ ಟರ್ಮ್ಸ್ ಅಂಡ್ ಕಂಡೀಷನ್ಸ್, TAX ಎಲ್ಲವನ್ನ ಪೇ ಮಾಡ್ಲೇಬೇಕು. ಈ ಎಲ್ಲ ಕಂಪನಿಗಳಿಗೆ ಭಾರತದ ಅಗತ್ಯ ಇದೆಯೇ ಹೊರತು ಭಾರತಕ್ಕೆ ಇದು ಯಾವುದರ ಅಗತ್ಯ ಇಲ್ಲ. ನಿಮಗೆ ಗೊತ್ತು, ಚೀನಾ ಈಗ ಆಲ್ರೆಡಿ ಆಪಲ್ ಕಂಪನಿನ ಒದ್ದು ಹೊರಗಾಕಿದೆ. ಅದು ಅಮೆರಿಕಕ್ಕೆ ಹೋಗದೆ ಭಾರತಕ್ಕೆ ಬಂದಿದ್ ಯಾಕೆ? ನಮ್ಮಲ್ಲಿ ಸಿಗುವ ಸಸ್ತಾ ಲೇಬರು, ನಮ್ಮಲ್ಲಿನ ಮೊಬೈಲ್ ಕ್ಷೇತ್ರದ ಅತಿ ದೊಡ್ಡ ಮಾರುಕಟ್ಟೆ. TAX ಕಟ್ಟಲ್ಲ ಅದು ಇದು ಅಂದ್ರೆ ಇಲ್ಲಿಂದನೂ ಒದ್ದೋಡಿಸ್ತಾರೆ. ಅದಕ್ಕೆ ಹೇಳೋದು ನೋಡಿ, ಮಾಡಿದ್ದುಂಡೋ ಮಾರಾಯ. ನ್ಯೂಟನ್ಸ್ ಥರ್ಡ್ ಲಾ ನೆನಪು ಮಾಡಿಕೊಳ್ಳಿ. Every action there is equal and opposite reaction. ಈಗ ಶುರುವಾಗಿದೆ ರಿಯಾಕ್ಷನ್, ಮುಂದೆ ನೋಡ್ತಾ ಇರಿ ಏನೇನೆಲ್ಲ ಆಗುತ್ತೆ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.